ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ಇವತ್ತು ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು. ಆ್ಯಕ್ಚುಲಿ ನೋಡಿ, ನಾವು ಸುಮ್ಮನೆ ಇರೋಕ್ಕೆ ಇಷ್ಟಪಡ್ತೀವಿ, ಬಟ್ ಈ ಥರ ಒಬ್ರು ಕೆಲವೊಬ್ರು ಇರ್ತಾರೆ ಗೊತ್ತಾ, ಇಂಥವರಿಂದನೇ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಏನು, ಯಾವುದು, ಯಾಕೆ ಎಲ್ಲವನ್ನ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ವಿಡಿಯೋಗೆ ನಿಮ್ಮೆಲ್ಲರ ಅನಿಸಿಕೆ ನನಗೆ ಬಹಳನೇ ಮುಖ್ಯ. ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲೋ ಕುತ್ಕೊಂಡು ಕಮೆಂಟ್ ಮಾಡೋ ಆ ಡ್ಯಾಶ್ಗೆ ಇದು ತಲುಪಲಿ. Okay, so let's start the video. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ನಾವು ಅನ್ಕೋತೀವಿ ಗೊತ್ತಾ, ಸರಿ ಬಿಡು, ಆಗಿದ್ದಾಯಿತು, ಮುಂದಕ್ಕೆ ಹೋಗೋಣ ಅಂತ. ಬಟ್ ಕೆಲವೊಂದು ಜಾಯಮಾನದ ಹೆಣ್ಮಕ್ಳು ಗಂಡು ಮಕ್ಕಳು ನಂಗೆ ಗೊತ್ತಿಲ್ಲ ಅದು ಕಮೆಂಟ್ ಮಾಡೋದವ್ರು ಯಾರು ಅಂತ, ಫೇಕಾ ರಿಯಲ್ಲಾ I don't know. ನೋಡಿದ್ರೆ ಫೇಕ್ ಅಂತಲೇ ಅನಿಸುತ್ತೆ, ಯಾರು ರಿಯಲ್ ಆಗಿ the mini word ಅಂತ ಇಟ್ಕೊಳ್ಳಲ್ಲ. ಓಕೆ, ನಾನು ಸರ್ಚ್ ಮಾಡಿದೆ, ಫೇಕ್ ಅಕೌಂಟ್ ಇಟ್ಕೊಂಡು, ನಾನು ಅವರು ಅಂತಲೂ ಹೇಳ್ತಾ ಇಲ್ಲ ಗೈಸ್, ಯಾರೋ ಗೊತ್ತಿಲ್ಲ. ಸೊ ಅನ್ನೋನ್ ಮೇಲಿಂದ ನನಗೆ ಕಮೆಂಟ್ ಬರುತ್ತೆ ಅಂತಂದರೆ, ನಾನು ಸುಮ್ಮನೆ ಇದ್ರೂ ಯಾಕೆ ಕೆಣಕ್ತಾ ಇದ್ದೀರಾ? ಕೆಣಕಿದ್ರೆ ಮಾತ್ರ ಬಿಡೋ ಮಗಳೇ ಅಲ್ಲ ನಾನು, ಅದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಆ ಕಮೆಂಟ್ ಏನೋ ಫಸ್ಟಿಗೆ ನಾನು ಓದ್ಬಿಡ್ತೀನಿ, ಸೊ that ನಿಮ್ಗೊಂದು ಐಡಿಯಾ. ಓಕೆನಾ ಗೈಸ್? ನಿನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ದುಡ್ಡಿರೋರಿಗೆ ಈ ಕಾಲದಲ್ಲಿ ಬೆಲೆ, ನಮ್ಮಂಥ ಬಡವ್ರಿಗಲ್ಲ ಅಂತ ಹೇಳಿ. ಅದರಲ್ಲಿ ನಾನು ಪರ್ಟಿಕ್ಯುಲರ್ ಒಂದೇ ಪೇಜನ್ನು ಮೆನ್ಷನ್ ಮಾಡಿ ಇವಳೆ ಸ್ಯಾರಿ ಬಿಸ್ನೆಸ್ ಮಾಡೋಳೆ ಅಂತ ನಾನು ಎಲ್ಲಾದರೂ ಮೆನ್ಷನ್ ಮಾಡಿದ್ದೀನ ಗೈಸ್? ನೀವು ಕಮೆಂಟ್ ಮಾಡಿ. ಓಕೆ, ಆ ಕಮೆಂಟ್ಗೆ ಏನಂತ ಕಮೆಂಟ್ ಮಾಡಿದ್ದಾರೆ, ಮಿನಿ ವರ್ಡ್, ಮಿನಿ ವರ್ಡ್, ಅದನ್ನು ನಾನು ಡಿಲೀಟ್ ಮಾಡಿ ಬಿಸಾಕ್ದೆ. ಅದಕ್ಕೇನಂತ ಹಾಕಿದ್ದಾರೆ ಗೊತ್ತಾ? ಓ ನಿಂಗೆ ಡ್ಯಾಶ್ ಮೇಲೆ ಉರಿ ಆಗಿರಬೇಕು, ಅದಕ್ಕೆ ಈಗ ಬೇರೆ ಪೇಜ್ ಬಗ್ಗೆ ಹೇಳ್ತಾ ಇದೆಯಾ, ಹೆಣ್ಣಿಗೆ ಹೆಣ್ಣೇ ಶತ್ರು, ನಿನ್ನ ಆ ನಗು ಮುಖದಲ್ಲಿ ಅದೆಷ್ಟು ವ್ಯಂಗ್ಯ ಇದೆ <laughs> ಅಲ್ವಾ? ನೋಡಿ ಉರ್ಕೋಬೇಡ, ಅವಳು ಒಂಥರ ಗ್ರೇಟ್, ಮಕ್ಕಳನ್ನ ನೋಡಿಕೊಂಡು ಸಂಸಾರ ನಿಭಾಯಿಸ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾಳೆ, ಅವಳ ಬಗ್ಗೆ ಮಾತಾಡಿಕೊಂಡು ನೀನು ಅಷ್ಟೇ ಸಿಮ್ಮಲ್ ಹಾಕಿದ್ದಾರೆ. ಏನೋ ಕೋಪ, ತಲೆ ಹಿಂಗೆ ಹಿಂಗೆಲ್ಲ ಸಿಂಬಲ್ಗಳು ಹಾಕಿದ್ದಾರೆ.
ಗೈಸ್, ನಾನು ಆ ಒಂದು ವಿಡಿಯೋದಲ್ಲಿ ಏನಂತ ಹೇಳಿದ್ದೀನಿ, ನಾರ್ಮಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಪೇಜ್ಗಳಿದೆ, ಸೊ ಎಲ್ಲ ಕಡೆ ಬೈ ಮಾಡಿ ಅಂತ ಹೇಳಿದ್ದೀನಿ ಹೊರ್ತು the dash ಹತ್ರ ಹೋಗಿ ಬೈ ಮಾಡಬೇಡಿ ಅಂತ ನಾನು ಎಲ್ಲಾದರೂ ಮೆನ್ಷನ್ ಮಾಡಿದ್ದೀನ? ಫಸ್ಟ್ ಆಫ್ ಆಲ್ ನಾನು ಆ ಹುಡುಗಿ ಬಗ್ಗೆ ಎಲ್ಲಾದರೂ ಕೆಟ್ಟದಾಗಿ ಮಾತಾಡಿದ್ದೀನ ಹೇಳಿ? ನೀವು ಕೆಟ್ಟದಾಗಿ ಮಾತಾಡಿದ್ದೀನ? Then why? ಮಾತಾಡ್ದವ್ರಿಗೂ ಕಮೆಂಟ್ ಮಾಡಿರಿ. ಹೌದು, ನಾ ಹೇಳ್ತೀನಿ, ಯಾರೆಲ್ಲ ಮಾತಾಡಿದಾರೋ ಅವ್ರಿಗೂ ಕಮೆಂಟ್ ಮಾಡಿ. ನಾನು ಏನಕ್ಕೆ ರಿಯಾಕ್ಟ್ ಮಾಡಿದೆ ಅಂತ ಎಲ್ರಿಗೂ ಕ್ಲಿಯರ್ ಇದೆ. ಸಮ್ ವರ್ಡ್ಸ್ ಅದಕ್ಕೋಸ್ಕರ ರಿಯಾಕ್ಟ್ ಮಾಡಿದ್ದೀನಿ ಹೊರತು ಆ ಹುಡುಗಿ ಅಂದರೆ ನನಗಾಗಲ್ಲ, ಆ ಹುಡುಗಿ ನನಗೆ ಶತ್ರು ಥರ I never treat her. Okay, I respect her. ಇವಾಗ ಏನ ಕಮೆಂಟ್ ಮಾಡಿದಾಳಲ್ಲ, ಯಾರೋ ಹುಡುಗನ ಹುಡುಗಿನ ಅಥವಾ ಏನೋ ಅಲ್ವಾ ಗೊತ್ತಿಲ್ಲ, ಆ ಕಮೆಂಟ್ ಹಾಕಿರೋ ಅವ್ರಿಗೆ ಹೇಳ್ತಾರೆ ನಾನು, ಆ ಹುಡುಗಿಗೆ ನಾನು ಎಷ್ಟೋ ಸತಿ ಅಪ್ರಿಷಿಯೇಷನ್ ಕೊಟ್ಟಿದ್ದೀನಿ. ನನ್ನ ವಿಡಿಯೋ ನೀನು ನೋಡಿಲ್ಲ ಅಂದರೆ ಪ್ರತಿಯೊಂದು ವಿಡಿಯೋನ ನೋಡ್ಕೊಂಬಂದು ಕಮೆಂಟ್ ಮಾಡು. ನಾಯಿ ಕಚ್ಚಡ ನಾಯಿ. ಓಕೆ, ನನ್ನ ಬಾಯಲ್ಲಿ ಹೊಲಸು ಮಾತು ಬರಲ್ಲ ಗೈಸ್, ದೇವರಾಣೆ ಹೇಳ್ತೀನಿ, ಹೊಲಸು ಮಾತು ಬರಲ್ಲ. ಇಂಥವು ಇರ್ತಾವಲ್ಲ, ಪೇಷನ್ಸನ್ನೇ, ನನ್ನ ಪೇಷನ್ಸ್ ಲೆವೆಲನ್ನೇ ಹಾಳು ಮಾಡೋಕ್ಕೆ ಅಂತಲೇ ಇರ್ತಾರೆ ಇಂಥ ಕೆಲವೊಬ್ರು. ಓಕೆ, ಹೋಗಿ ನನ್ನ ವೀಡಿಯೋಸಲ್ಲಿ ನೋಡು, ನಾನು ಎಲ್ಲೂ ಆ ಹುಡುಗಿ ಆಗಲಿ ಅವ್ರ ಅಪ್ಪ ಅಮ್ಮನ ಬಗ್ಗೆ ಆಗಲಿ ಎಲ್ಲೂ ನಾನು ಮಾತಾಡಿಲ್ಲ. ಆ ಹುಡುಗಿ ಮಾತಾಡಿರೋ ಮಾತುಗಳು ತಪ್ಪು ಅಂತ ಧ್ವನಿ ಎತ್ತಿದ್ದೀನಿ. ಅರ್ಥ ಮಾಡ್ಕೋ. ಎಲ್ಲಿಂದ ಬರ್ತಾವೋ ಗೊತ್ತಿಲ್ಲ ಗುರು. ಹೊಟ್ಟೆಗೆ ಅನ್ನ ತಿನ್ನೋರಂತೂ ಈ ಕೆಲಸ ಮಾಡೋದಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಯಾರು ಆ ಕಮೆಂಟ್ ಮಾಡಿದಾರೋ ಈ ವಿಡಿಯೋ ನೋಡಿ ರಿಗ್ರೆಟ್ ಆಗಬೇಕು, ರಿಗ್ರೆಟ್ ಆಗಬೇಕು ನೀವು. ನಿಮ್ಮ ಮುಖಕ್ಕಿಷ್ಟು ಎತ್ಕೊಂಡು ನಾಯಿ ನನಗೆ ಬರುತ್ತೆ ನೋಡಿ, ನಾಯಿಯೇ ಎಷ್ಟೋ ವಾಸಿ, ನಿಯತ್ತಿನ ಪ್ರಾಣಿ ಗೊತ್ತಾ. ಆ ಬಕೆಟ್ ಹಿಡ್ಕೊಂಡು ಇಲ್ಲಿ ಬಂದು ಕಮೆಂಟ್ ಮಾಡಿದಾರ ಅಥವಾ ಅದೇ ನಮ್ಮ ಸಬ್ಸ್ಕ್ರೈಬರ್ ಹೇಳ್ತಾರೆ, ಅಕ್ಕ ತೊಳೆದು ನೀರು ಕುಡಿದು ಬಂದಿರ್ಬೇಕಕ್ಕ ಅಂತ ಹೇಳಿ. ಮೇ ಬಿ ಅವರ, ನಂಗೆ ಗೊತ್ತಿಲ್ಲ. ಓಕೆ, ಆ ಹುಡುಗಿನ ನಾನು ರಿಯಲಿ ಅಪ್ರಿಷಿಯೇಟ್ ಮಾಡ್ತೀನಿ ಅಂತ ನನ್ನ ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ. She is a gem of a person because her efforts. ಆ ಹುಡುಗಿಯ ಪ್ರಯತ್ನಕ್ಕೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಬಟ್ ಅವಳ ಮಾತು, ಆ ವಿಡಿಯೋದಲ್ಲಿ ಆಡಿರೋ ಮಾತು, it's very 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 wrong. So ಆ ಒಂದು ವಿಚಾರಕ್ಕೆ ನಾನು ವಾಯ್ಸ್ ರೈಸ್ ಮಾಡಿದ್ದು. ಅವಳೇನೋ ಬಿಸ್ನೆಸ್ ಮಾಡಿ ಉದ್ಧಾರ ಆಗ್ತಾ ಇದ್ದಾಳೆ ಅಂತ ನನಗೆ ಯಾಕೆ ಗುರು ಹೊಟ್ಟೆ ಕಿಚ್ಚು?
ಪರ್ಟಿಕ್ಯುಲರ್ ನಾನು ಆ ಹುಡುಗಿಗೆ ಅಂತ ಹೇಳಿ ಎಲ್ಲಾದರೂ ಮೆನ್ಷನ್ ಮಾಡಿದ್ದೀನ ಒಂದೇ ಪೇಜ್? ವೈ, ಯಾಕೆ? ಇನ್ಸ್ಟಾಗ್ರಾಮಲ್ಲಿ ಅದೆಷ್ಟು ಪೇಜಸ್ಗಳಿದೆ ಗೊತ್ತಾ? ಈ ಥರ ಲೈಕ್ ತುಂಬಾ ವ್ಯಾಪಾರ ಆಗುತ್ತೆ ಅವ್ರಿಗೂ. ಸೊ ನಾನು ಹೇಳಿರೋದು, ಇರೋ ತಟ್ಟೆಗೆ ಹಾಕೋ ಬದಲು ಇಲ್ಲದೇ ಇರೋ ತಟ್ಟೆಗೂ ಸ್ವಲ್ಪ ಹಾಕಿ, ಅವ್ರ ಹತ್ರನೂ ಬೈ ಮಾಡಿ. ಸೊ ಅವ್ರದ್ದು ಕ್ವಾಲಿಟಿ ನಿಮಗೆ ಗೊತ್ತಾಗತ್ತೆ ಅಂತ ನಾನು ಹೇಳಿರೋದು. ಇವಳು ಯಾವಳೋ ಕುಂಬಳಕಾಯಿ ಕಳ್ಳಿ ಅಂದರೆ ನೀನು ಬಂದು ಹೆಗಲು ಮುಟ್ಕೊಳ್ಳೋಳು, ನೀನು ಎಂಥವಳು? ಎಷ್ಟು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ರುವೆ ಕೆಣಕಿ ಕೆಣಕಿ ಯಾಕಮ್ಮ ನಿನಗೆ ಬೇಕು? ಉಗಿಸ್ಕೊಳಕಂದ್ರೆ ಅಷ್ಟಿಷ್ಟನಾ? ನನಗಿಂತ ಇನ್ನೊಂದು ಹುಡುಗಿ ಸಕ್ಕದಾಗಿ ಉಗಿತಾಳೆ. ಆ ಹುಡುಗಿ ಪುಟಾಣಿ ಹುಡುಗಿ, ಆ ಹುಡುಗಿ ನಳಿನ ಏನೋ ಆ ಹುಡುಗಿ ಹೆಸರು, ನಳಿನ ಅಷ್ಟೇನ ನಂಗೆ ಗೊತ್ತು, ನಳಿನ ಅನ್ನೋ ಹುಡುಗಿ. ಆ ಹುಡುಗಿಗೆ ಹಾಕಿ ಕಮೆಂಟ್ ಇದನ್ನು ನಂಗೆ ಕಳಿಸ್ತೀನಿ ಬೇಕಂದ್ರೆ ಆ ಹುಡುಗಿಗೆ. ಆ ಹುಡುಗಿ ವಿಡಿಯೋ ಬರುತ್ತೆ, ಹಾಕ್ತಾಳೆ ಆ ಹುಡುಗಿ ವಿಡಿಯೋನ, ಅಲ್ಲೋಗಿ ನೋಡಿ. ಆ ಹುಡುಗಿ ಬೈಯೋದ್ರಲ್ಲಿ ಕೂಡ ನಂಗೆ ಕಾಲು ಭಾಗ ಬರಲ್ಲ. ಹಂಗಿರ್ಬೇಕು ಜನ ನಿಜವಾಗ್ಲೂ. ಹಂಗಿದ್ರೆ ನಮ್ಮನ್ನು ತುಳಿಯೋರು ಕಡಿಮೆ. ಬಟ್ ನಾವು ಹಂಗೆ ನನ್ನ ಕೈಯಲ್ಲಿ ಆಗಲ್ಲ, ಹಾಗೆ ನಂಗೆ ಬರೋದೇ ಹಿಂಗೆ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ಯಾಕೆ ನೋಡ್ಕೋಬೇಕು? ನನಗೆ ಪಾಪ ಆ ಸಿಸ್ಟರು, ಅಕ್ಕ ನನಗೂ ಈ ಥರ ಮಾಡಿಕೊಡಿ ಅಕ್ಕ, ಪ್ರಮೋಷನ್ ಮಾಡಿಕೊಡಿ ಅಂತ ಹೇಳಿ ಕೇಳಿದ್ರು. ಓಕೆ ಸಿಸ್, ಪರವಾಗಿಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿ ಅವ್ರ ಪೇಜೆಲ್ಲ ನಾನು ಡೀಟೇಲ್ಸ್ ಚೆಕ್ ಮಾಡಿ, ಎಷ್ಟು ವರ್ಷದಿಂದ ಅವ್ರದ್ದು ಫೀಡ್ಬ್ಯಾಕ್ ಎಲ್ಲ ಚೆಕ್ ಮಾಡಿ, ಅದಾದಮೇಲೆ ನಾನು ಪ್ರಮೋಷನ್ ಮಾಡಿಕೊಟ್ಟಿದ್ದೆ ಆ ಹುಡುಗಿಗೆ. ಪ್ರಮೋಷನ್ ಅಂದರೆ ಅವರೇನೋ ದುಡ್ಡು ಕೊಟ್ಟರು, ದೇವ್ರಾಣೆಗೂ ಇಲ್ಲ ಗೈಸ್, ನಾನು ಯಾರ ಹತ್ರ ಆಗಲಿ ದುಡ್ಡು ತೊಗೊಂಡು ಪ್ರಮೋಷನ್ ಇದುವರೆಗೂ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ. ಮಾತಾಡೋಕೆ ಮುಂಚೆ ಅರ್ಥ ಮಾಡ್ಕೊಂಡು ಮಾತಾಡಿ ಗೊತ್ತಾ? ಸುಮ್ಮನೆ ನಾನು ಅದರಲ್ಲಿ ಹೇಳಿರೋದೇ ಬೇರೆ, ಬಟ್ ಅರ್ಥ ಮಾಡ್ಕೊಂಡಿರೋ ನಾಯಿಗಳು, ಇಂಥ ಕಿತ್ತೋ ಕಚ್ಚಡ ನಾಯಿಗಳು ಹಿಂಗೆ ಬಂದು ಕಮೆಂಟ್ ಮಾಡ್ತವೆ. ಟಾರ್ಗೆಟ್ ಮಾಡ್ತಾ ಇದ್ದೀನಂತೆ ನಾನು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತೆ. ಆ ಮಾತನ್ನ ನೀವು ಯಾರ ಬಕೆಟ್ ಇಟ್ಕೊಂಡು ಅಥವಾ ನಾಯಿ ಹೊಲ್ಸ್ ಏನೇ ಆಗಿರಲಿ ಯಾರು ಕಮೆಂಟ್ ಮಾಡಿದ್ದೀರಲ್ಲ ಅದು ನಿಮಗೆ ಅನ್ವಯಿಸುತ್ತೆ. ನಾನು ಒಬ್ಳು ಹೆಣ್ಣಲ್ವಾ, ಮತ್ತು ಹೆಂಗೆ ಬಂದು ನೀವು ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ ಹೆಣ್ಮಕ್ಳು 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 ಅಂತ? ನನಗೆ ನಿಜವಾಗ್ಲೂ ನೆನ್ನೆ ಆ ಕಮೆಂಟ್ ನೋಡಿದಾಗಿಂದ ಲಿಟ್ರಲಿ ಬೇಜಾರಾಯ್ತು ನನಗೆ. ಛೇ, ನಾನಾಗಿ ನಾನು ಸುಮ್ಮನೆ ಇದ್ರು ಯಾಕೆ ಗುರು ಈ ಜನ ಬಿಡ್ತಾ ಇಲ್ಲ ಅಂತ. ಫಸ್ಟ್ ಆಫ್ ಆಲು ಕುಂಬಳಕಾಯಿ ಕಳ್ಳ ಅಂದರೆ ಯಾಕೆ ಹೆಗಲ್ ಮುಟ್ಟು ನೋಡ್ಕೋಬೇಕು? ಅವರೊಬ್ಬರದೇನ ಇನ್ಸ್ಟಾಗ್ರಾಮ್ ಪೇಜ್ ಇರೋದು, ಬೇರೆ ಯಾರೋ ಪೇಜೇ ಇಟ್ಟಿಲ್ವಾ? ಏನೋ ಅವರೊಬ್ಬರೇ ಮಹಾನ್ ಸಾಧನೆ ಮಾಡಿರೋ ಥರ. ಸ್ಟಿಲ್ ಇವಾಗಲೂ ಹೇಳ್ತೀನಿ, ಆ ಹುಡುಗಿ ಬಿಸ್ನೆಸ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಾನು ಎಲ್ಲೂ ಹೇಳಿಲ್ಲ, because of ಆ ವರ್ಡ್ಸಿಂದ ಹರ್ಟ್ ಆಗಿ ಮಾತಾಡಿದ್ದೀನಿ. ಆ್ಯಂಡ್ ಇವತ್ತಿಗೂ ನನಗೆ ಆ ಹುಡುಗಿನ ನೋಡಿದ್ರೆ ಬೇಜಾರಾಗಲಿ, ಹೊಟ್ಟೆ ಕಿಚ್ಚಾಗಲಿ ನಿಜವಾಗ್ಲೂ ಇಲ್ಲ ಗುರು. ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ, ಒಂದು ಮಗುನ ಹಾಕ್ಕೊಂಡೆ ನಾನು ಇಷ್ಟು ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅಂಥದ್ರಲ್ಲಿ ಆ ಹುಡುಗಿ ಎರಡೆರಡು ಮಕ್ಕಳನ್ನ ಹಾಕ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾಳೆ, ಲೈಕ್ ಲೈಫಲ್ಲಿ ಸಕ್ಸಸ್ ಆಗ್ತಾ ಇದ್ದಾಳೆ.
ಸೊ ಆ ಸಕ್ಸಸ್ಗೆ ಇದೊಂದು ಮುಳ್ಳು ಆಗಬಾರ್ದು ಅಂತ ಹೇಳಿದ್ದೀನಿ ಹೊರತು ಓ ಅವಳೇನು ಮಹಾನ್, ನೋ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕುಂಬಳಕಾಯಿ ಕಳ್ಳ ಅಂದರೆ ಹೇ ನಾನೇ ನಾನೇ ಬಾಬಾ ನಾನು ಹೆಗ್ಲು ಮುಟ್ಟು ನೋಡು ಅನ್ನೋ ಥರ ಯಾಕೆ ಬರ್ತೀರಾ? ಹಾಂ, ಮಾನ ಮರ್ಯಾದೆ ಅನ್ನೋದು ಸ್ವಲ್ಪನಾದರೂ ಇದ್ದರೆ ಬಿಡಿ. ಇನ್ನು ಇದನ್ನು ಇನ್ನೂ ಎಳ್ಕೊಂಡು ಏಂತಕ್ಕೆ ಬೇಕು ನಿಮಗೆ ಅಂತ. ಅವ್ರ ಪಾಡಿಗೆ ಅವ್ರ ಬಿಸ್ನೆಸ್ ಮಾಡ್ತಾರೆ, ನನ್ನ ಪಾಡಿಗೆ ನಾನು ವ್ಲಾಗಿಂಗ್ ಮಾಡ್ತಾಯಿದ್ದೀನಿ. ನನಗೆ ತಿಳಿದಿರೋ ಮಾಹಿತಿಗಳನ್ನು ಹೇಳ್ಕೊಂಡು ವಿಡಿಯೋಗಳನ್ನು ಮಾಡಿಕೊಂಡು ಡೈಲಿ ರೊಟೀನನ್ನು ಶೇರ್ ಮಾಡಿಕೊಂಡು ಎಷ್ಟೋ ಜನಕ್ಕೆ ನಾನು ವಿಡಿಯೋಸ್ ನೋಡಿದ್ರೆ ಮೋಟಿವೇಟ್ ಆಗ್ತಾಯಿದೆ. ಹೋಗಿ ಕಮೆಂಟ್ಗಳನ್ನು ಓದು ನಿನ್ನ ನಾಯಿ, ಹೋಗಿ ಓದು ಫಸ್ಟು ಕಮೆಂಟ್ಗಳನ್ನು. ಎಷ್ಟು ಒಬ್ಬರು ಅಕ್ಕನೋ ತಂಗಿನೋ ಆಗಿದ್ರೆ ಹೆಂಗೆ ಶೇರ್ ಮಾಡ್ತಾರೋ ಹಂಗೆ ಶೇರ್ ಮಾಡ್ತಾರೆ. ನಿನಗೆ ಯಾವಳಗೋ ಹೊಟ್ಟೆ ಮೇ ಬಿ ಈಗ ನನ್ನ ವೀಡಿಯೋಸ್ಗೆಲ್ಲ ತುಂಬ ಕಮೆಂಟ್ಗಳು ಬರ್ತಾ ಇದೆಯಲ್ಲ, ಮೇ ಬಿ ಆ ಹೊಟ್ಟೆ ಹುರಿಗೆ ಫೇಕ್ ಐಡಿಯಿಂದ ಕ್ರಿಯೇಟ್ ಮಾಡಿಕೊಂಡು ಹಿಂಗೆ ಒಂದು ಕಮೆಂಟ್ ಮಾಡೋದಿದೆಯಲ್ಲ, the worst thing ಅಂತ ಹೇಳ್ತೀನಿ. ಇಂಥವ್ರಿಗೆ ನಮ್ಮಂಥವ್ರ ಬಗ್ಗೆ ಮಾತಾಡೋ ಯೋಗ್ಯತೆನೂ ಇಲ್ಲ ಗೈಸ್, ರಿಯಲಿ ಹೇಳ್ತೀನಿ. ಆಮೇಲೆ ನೀವು ಆ ವಿಡಿಯೋನ ಹೋಗಿ ಇನ್ನೊಂದ್ಸತಿ ಚೆಕ್ ಮಾಡಿ ಆಯಿತಾ. ನಾನು ಆ ವಿಡಿಯೋದಲ್ಲಿ ಮೆನ್ಷನ್ ಎಲ್ಲಾದರೂ ಮಾಡಿದ್ದೀನಾ? ದೊಡ್ಡ ದೊಡ್ಡ ಯೂಟ್ಯೂಬ್ ಪೇಜಸ್ ಅಥವಾ ಯೂಟ್ಯೂಬಲ್ಲಿ ಎಷ್ಟೋ ಜನ ಈಗ ಇನ್ಸ್ಟಾಗ್ರಾಮಲ್ಲಿ ಪೇಜನ್ನು ಓಪನ್ ಮಾಡಿ ಆನ್ಲೈನ್ ಬಿಸ್ನೆಸ್ ಮಾಡಿದ್ದಾರೆ, ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ. ಯಾಕೆ ನೀವು ಆ ನಾಯಿಗೆ ಕನೆಕ್ಟ್ ಮಾಡೋ ಥರ, ಒಳ್ಳೆ ನಾಯಿಗಳ ಚೇಳಗಳ ಥರ ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ಹೇಳಿ? ನನಗೆ ಇನ್ನೂ ಎಷ್ಟು ಅಂತ ಉಗಿಲಿ ನಾನು ನಿಮಗೆ. ಹೊಟ್ಟೆಗೆ ಅನ್ನ ತಿನ್ನೋರಂತೂ ಕೆಲಸ ಮಾಡೋದಿಲ್ಲ. ನಾನು ಎಲ್ಲೂ ಮೆನ್ಷನ್ ಮಾಡಿ ಅದು ಹೆಂಗೆ ಪಾಪ ಅವಳು ಮಾಡೋದಕ್ಕೆ ನೀನು ಗುರು ಏನು ಮಾತಾಡ್ತೀರಾ, ಸೆನ್ಸ್ ಇಲ್ಲದೆ ಮಾತಾಡ್ತೀರಾ ಗೊತ್ತಿಲ್ಲ. ನಾನು ಹೇಳ್ತಾ ಇದ್ದೀನಲ್ವಾ, ಆ ಹುಡುಗಿ ಎಫರ್ಟ್ಗೆ ಯಾರೂ ಅಷ್ಟು ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಮೋರೋವರ್ ತಂದೆ ತಾಯಿ ಅನ್ನೋದು ಒಂದು ರೀತಿ ಪ್ರೆಷಿಯಸ್ ಗಿಫ್ಟ್ ಅದು ನಮಗೆ. ಅದನ್ನು ನಾವು ಕೇಳಿ ಪಡ್ಕೊಳ್ಳಲ್ಲ, ನಮಗದು ಬೈ ಬರ್ತ್ ಸಿಗುತ್ತೆ ಆ ಗಿಫ್ಟ್ ಅನ್ನೋದು. ಅಂಥವ್ರ ಬಗ್ಗೆ ಮಾತಾಡ್ದವ್ರಿಗೆ ನಾನು ಅವ್ರಿಗೂ ಕೌಂಟ್ರ್ ವಿಡಿಯೋ ಮಾಡಿದ್ದೀನಿ, ಏಂತಕ್ಕೆ ಬೇಕು ಅವ್ರ ಅಪ್ಪ ಅಮ್ಮನ ಸುದ್ದಿ ನಿಮಗೆ ಅಂತ ಹೇಳಿ. ಗೊತ್ತಿಲ್ಲ ಪತ್ತಿಲ್ಲ ಬಂದು ಮಾಡೋದು ಕಮೆಂಟ್ ಹೆಂಗೆ? ಹೋಗಿ ಫಸ್ಟು ನಾಯಿ ಥರ ನನ್ನ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ಹೋಗಿ ನೋಡ್ಕೊಬಾ, ಗೊತ್ತಾಗತ್ತೆ ನಿನಗೆ. ನಿನಗಿನ್ನು ಎಷ್ಟು ಉಗಿದ್ರೂ ನನಗೆ ಬುದ್ಧಿ ಬರಲ್ಲ ನಿಮ್ಮಂಥವ್ರಿಗೆ. ಇರ್ತೀರ ಕೆಲವೊಬ್ಬರು, ಈ ಜಿಗಣೆ ಹೆಂಗಿರುತ್ತೆ ಗೊತ್ತಾ, ಅಂಟ್ಕೊಂಬಿಟ್ಟು ರಕ್ತ ಹಿರಿ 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 ಹಾಗೆ ಕೆಲವೊಬ್ಬರು ಏನಂದರೆ ಕೂತ್ಬಿಟ್ಟಿರ್ತಾರೆ ಕಮೆಂಟ್ ಮಾಡೋಕ್ಕೇ ಅಂತಾನೆ, ಆಯಿತಾ? ಇಲ್ಲ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾರೋ, ಇಲ್ಲ ಅವ್ರ ಮರ್ಯಾದೆ ಅವರೇ ತಕ್ಕೋತಾ ಇದ್ದಾರ, ನನಗಂತೂ ಗೊತ್ತಿಲ್ಲ. But this is a last time. ಇದು ಇನ್ನೊಂದು ಸತಿ ರಿಪೀಟ್ ಆದರೆ ಸರಿ ಇರಲ್ಲ. ಮುಂದಕ್ಕೆ ಏನಾಗುತ್ತೋ ನಿಮಗೆ ಬಿಟ್ಟಿತ್ತು. ಇದಕ್ಕಿಂತ ಸೂಕ್ಷ್ಮವಾಗಿ ಯಾರೂ ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮುಂದೆ ತುಂಬಾ ಅನುಭವಿಸ್ಬೇಕಾಗತ್ತೆ.
I am seriously ಹೇಳ್ತಾ ಇದ್ದೀನಿ ನಾನು. ಮೊನ್ನೆನೇ ಹೇಳಿದ್ದೀನಿ ನಾನು, ಲೈಕ್ ತಂದೆ ತಾಯಿ ಬಗ್ಗೆ ಮಾತಾಡೋಕೆ ರೈಟ್ಸ್ ಯಾರಿಗೂ ಇಲ್ಲ. ಅವ್ರವ್ರ ತಂದೆ ತಾಯಿ ಅವ್ರವ್ರ ಗಿಫ್ಟ್. ಇವಾಗ ನನಗೆ ಖುಷಿ ಆಯಿತಾ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ಬೇಕನ್ನ ಮಾತಾಡ್ತೀನಿ, that is my rights. ನಮ್ಮ ಅಪ್ಪ ಅಮ್ಮ ಬಗ್ಗೆ ನೀವು ಮಾತಾಡೋಕ್ಕೆ ನಿಮ್ಗೆ ಏನು ರೈಟ್ಸ್ ಇದೆ? ಹಾಗೇನೆ ಅಲ್ವಾ? ಅವರಪ್ಪ ಅಮ್ಮ ಅದು ಅವ್ರಿಷ್ಟ, ನಿಮಗೇನು ಪ್ರಾಬ್ಲಮ್ ಇದರಲ್ಲಿ ಅಂತ ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಅವರಪ್ಪ ಅಮ್ಮ ಆದರೂ ಅಪ್ಪ ಅಮ್ಮನೇ, ಯಾರಪ್ಪ ಅಮ್ಮ ಆದರೂ ಅಪ್ಪ ಅಮ್ಮನೇ. ಆ್ಯಂಡ್ ಈ ನಗು ಇದೆಯಲ್ಲ, ಈ ನಗು ಹಿಂದೆ ಮುಖವಾಡ ಇಲ್ಲ. ನಾನು ಇರೋದೇ ಹೀಗೆ. ಕೋಪ ಬಂದರೆ ಕೋಪವಾಗೇ ಆನ್ಸರ್ ಮಾಡ್ತೀನಿ, ನಗು ಬಂದರೆ ನಗದಲ್ಲೇ. ಅದು ಆ ನಗುವಲ್ಲಿ ಎಷ್ಟು ವ್ಯಂಗ್ಯ ಇದೆ. <laughs> ಹೌದಮ್ಮ, ಎಷ್ಟು ವ್ಯಂಗ್ಯ ಇದೆ. ವ್ಯಂಗ್ಯ ಇದ್ದರೆ ಯಾಕೆ ನೋಡ್ತೀಯಾ? ನಿಂಗೆ ಮಾನ ಮರ್ಯಾದೆ ಇಲ್ವಾ ನೋಡೋದಕ್ಕೆ? ಈ ವಿಡಿಯೋನು ನೀನು ನೋಡ್ತೀಯ ಅಂತ ಗೊತ್ತು, ನಿನಗೇನೆ ಕ್ಯಾಕರ್ಸಿ ಕ್ಯಾಕರ್ಸಿ ಉಗಿತಾ ಇದ್ದೀನಿ. ಆ ಪೋಸ್ಟನ್ನು ನಾನು ಹಾಕಿದ್ದೆ ನಿನ್ನೆ ಬೆಳಗ್ಗೆ. ಅದಕ್ಕೆ ಎಷ್ಟು ಜನ ಕಮೆಂಟ್ ಮಾಡಿದ್ರಿ ಗೊತ್ತಾ? ಒಬ್ಬರಂತೂ ಪಾಪ ಸಿಸ್ಟರು ನಾನು ಪ್ರತಿ ವಿಡಿಯೋಗೂ ಬಂದು ಕಮೆಂಟ್ ಹಾಕ್ತಾರೆ. So sweet of you, thank you so much sis. ಅವ್ರು ಒಂದೇ ಆ ಕಮೆಂಟನ್ನು ಹೋಗಿ ಓದಿ ನೀವು, ಆ ಪೋಸ್ಟಲ್ಲಿ ಇನ್ನೂ ಇದೆ ಅದು, ಕಮೆಂಟನ್ನು ಹೋಗಿ ಓದಿ. ಅವರಷ್ಟು ಅರ್ಥಗರ್ಭಿತವಾಗಿ ನಾನಾದರೂ ಮಾತಾಡ್ತಾ ಇದ್ದೀನಿ, ಅವರಷ್ಟು ಅರ್ಥಗರ್ಭಿತವಾಗಿ ಕಮೆಂಟನ್ನು ಮಾಡಿದ್ದಾರೆ. ಹೋಗಿ ಓದು. ಇಷ್ಟಾದರೂ ನಿಂಗೆ ಬುದ್ಧಿ ಬಂದಿಲ್ಲ ಅಂದರೆ ಸಗಣಿ ತಿನ್ನೋಗ, ಹಸು ಸಗಣಿ. ಆ ತಾಯಿ ಹಸು ಸಗಣಿಲಿ ಕೋಟ್ಯಾನ್ ಕೋಟಿ ದೇವತೆಗಳಿರ್ತಾರೆ. ಓಕೆ, ಆ ಹಸಿ ಸಗಣಿ ತಿನ್ನು, ಆವಾಗಾದರೂ ಬುದ್ಧಿ ಬರುತ್ತೆ ನಿನಗೆ. ಮಾನ ಮರ್ಯಾದೆ ಇಲ್ಲದೆ ಅದೇ ಹೇಳ್ತಾರಲ್ಲ ಗಾಯ್ಸ್, ಮೂರು ಬಿಟ್ಟವರು ನಮ್ಮ ಊರಿಗೆ ದೊಡ್ಡೋರು ಅಂತ ಇರ್ತಾರೆ. ಅದು ಹಳ್ಳಿಗಳಲ್ಲೂ ಇರ್ತಾರೆ, ಸಿಟಿಗಳಲ್ಲೂ ಇರ್ತಾರೆ, ಇಂಥ ಈಗ ಯೂಟ್ಯೂಬಲ್ಲೂ ಉಟ್ಕೊಂಡಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ಎಲ್ಲೇ ಆಗಲಿ ಪಾಪ ಆ ಹುಡುಗಿನ ನಾನು ಕೀಳಾಗಿ ಮಾತಾಡಿಲ್ಲ, ಆ ಹುಡುಗಿ ಮಾತಾಡಿದ್ದು ತಪ್ಪು ಅಂತ ನಾನು ಹೇಳಿದ್ದೀನಿ. ಓಕೆ, ಚಿಕ್ಕ ಯೂಟ್ಯೂಬರು, ಅವ್ರ ಬಟ್ಟೆ, ಮಾನ ಮರ್ಯಾದೆ ಅದು ತಪ್ಪು ಅಂತ ಹೇಳಿದ್ದೀನಿ ಹೊರತು ನೀನು ಮಾಡ್ತಾ ಇರೋದೇ ತಪ್ಪು, ನೀನು ಬಿಸ್ನೆಸ್ ಮಾಡೋಕ್ಕೆ ಲಾಯಕ್ಕಿಲ್ಲ ಅಂತ ಎಲ್ಲೂ ಹೇಳಿಲ್ಲ. I am seriously ನಾನು ಆ ಹುಡುಗಿನ ಅಪ್ರಿಷಿಯೇಟ್ ಮಾಡ್ತೀನಿ. Such a hard working women ಗೊತ್ತಾ? ಆ ಹುಡುಗಿ ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗಿದ್ದಾರೆ, ಹೌದು. ಬಟ್ ನಾನಂತೂ ಎಲ್ಲೂ ಯಾವತ್ತೂ ಆ ವಿಡಿಯೋನ ನೋಡಿಲ್ಲ. ಯಾರೋ ನನ್ನ ಫ್ರೆಂಡ್ ಒಬ್ರು ಕಳಿಸಿದ್ದಾಗೆ ನಾನು ನೋಡಿದ್ದು. ಆಮೇಲೆ ಅದಕ್ಕೂ ಬಂದು ಕಮೆಂಟ್ ಮಾಡ್ತಾರೆ. ನನಗೆ ಬೇರೆಯವ್ರ ವಿಡಿಯೋ ನೋಡೋಷ್ಟು ಪುರ್ಸೋತಿಲ್ಲ ಫ್ರೆಂಡ್ಸ್, ತಿಳ್ಕೊಳ್ಳಿ, ನಂಗೆ ಬೇರೆಯವ್ರ ವಿಡಿಯೋ ನೋಡೋಷ್ಟು ಪುರ್ಸೋತಿಲ್ಲ. ಯಾಕೆ ಪುರ್ಸೋತಿಲ್ಲ ಅಂತಂದರೆ, ಈಗ ಟೈಮ್ ಬಂದು ಬೆಳಗ್ಗೆ ಆಲ್ಮೋಸ್ಟ್ ಇವಾಗ 9:30 ಆಯಿತು. ಓಕೆ, ಈಗ ನಾನು ಏನಕ್ಕೆ ರೆಡಿಯಾಗಿದ್ದೀನಿ ಹೇಳಿ ನೋಡೋಣ.
ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲೂ ಬೇರೆ ಕಡೆ ಅಲ್ಲ, ನಮ್ಮೂರ ದೇವಸ್ಥಾನಕ್ಕೆ ಹೋಗಬೇಕು. ನನಗೆ ಏನಾದರೂ ಮನಸ್ಸಿಗೆ ಬೇಜಾರಾಯಿತು ಅಥವಾ ಇನ್ನೇನಾದರೂ ಆಯಿತು ಅಂದರೆ ಫಸ್ಟ್ ಹೋಗೋದೇ ನಾನು ದೇವಸ್ಥಾನಕ್ಕೆ. ಹೋಗ ದೇವ್ರ ಹತ್ರ ಎಲ್ಲ ಹೇಳ್ಕೊಬಿಡ್ತೀನಿ, ನಂಗೆ ಮನಸ್ಸೆಲ್ಲ ಹಗುರ ಆಗತ್ತೆ, ತಾಯಿ ಏನಾದರೂ ತಪ್ಪು ಮಾಡ್ತಾಯಿದ್ದೀನಾ ನಾನು ಅನ್ನೋ ಥರ. ನಿಜವಾಗ್ಲೂ ಇಲ್ಲಿವರೆಗೂ ನಾನು ಏನೇನು ವೀಡಿಯೋಸ್ ಮಾಡಿದ್ದೀನಿ ಅಥವಾ ಲೈಫಲ್ಲಿ ಏನೇನು ಡಿಸಿಷನ್ ತೊಗೊಂಡಿದ್ದೀನಿ, ಇದು ಎಲ್ಲ ಅದಕ್ಕೂ ನಾನು ಪರ್ಮಿಷನ್ ಅಂತೂ ಕೇಳೇ ಕೇಳಿರ್ತೀನಿ. ಸೊ ಎಲ್ಲದರಲ್ಲೂ ನನಗೆ ಪರ್ಮಿಷನ್ ಬಂದಮೇಲೆ ನಾನು ಮುಂದಕ್ಕೆ ಹೋಗ್ತೀನಿ. ಆ್ಯಂಡ್ ಇವತ್ತಂತೂ the break down ಅಂತಲೇ ಹೇಳ್ಬೋದು. ಇನ್ನೂ ಇದನ್ನು ನನಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಯಾವಳಾದರೂ ಯಾವನಾದರೂ ಅವಳ ಪರವಾಗಿ ಇಲ್ಲಿ ಬಂದು ಕಮೆಂಟ್ ಮಾಡಿದ್ರೆ ಒಬ್ಬೊಬ್ರಿಗೂ ದೇವರಾಣೆಗೂ ಸರಿ ಇರಲ್ಲ. ನಾನು ಇನ್ನೂ ಕೆಟ್ಟದಾಗಿ ಉಗಿಸ್ಕೋಬೇಡಿ. ನಾನು ಉಗಿಯೋಕ್ಕಿಂತ ಒಂದು ಹುಡುಗಿ ಅಂತ ಹೇಳಿದ್ನಲ್ಲ, ಆ ಹುಡುಗಿಗೆ ಕಳಿಸ್ತೀನಿ ಈ ಪೋಸ್ಟು. ಆ ಹುಡುಗಿ ವಿಡಿಯೋ ಮಾಡ್ತಾಳೆ, ಅಲ್ಲೋಗಿ ಕೇಳಿಸ್ಕೊಳ್ಳಿ. ಆ ಹುಡುಗಿ ಏನೇನು ಉಗಿತಾಳಲ್ಲ ಅಷ್ಟು ಅವ್ರಿಗೆ ಇಷ್ಟೇ ಗಾಯ್ಸ್. ಸೊ ನನ್ನನ್ನು ಪ್ರೀತಿ ಮಾಡೋರು ಏನಪ್ಪ ಮತ್ತೆ ಶುರು ಮಾಡ್ಕೊಂಡ್ರ? ಇಲ್ಲ ಫ್ರೆಂಡ್ಸ್, ನಾನಾಗಿ ನನಗೆ ಏನೂ ಶುರು ಮಾಡಿಲ್ಲ. ನಿನ್ನೆ ಒಂದು ಪಾಪ ಅವರು ಒಂದು ಪುಟಾಣಿ ಪೇಜ್ ಇಟ್ಕೊಂಡಿದ್ದಾರೆ, ಅವ್ರಿಗೆ ಸಪೋರ್ಟ್ ಆಗಲಿ ಅಂತ ಮಾತಾಡಿದ್ದೆ ತಪ್ಪಾಗಿ ಈಗ ನನಗೆ ಬಂದಿದೆ ಅಂತ ಅಂದರೆ ನಾನು ವಾಪಸ್ ಕೊಡಲೇಬೇಕು. ಸೊ ಕೊಡ್ತಾ ಇದ್ದೀನಿ, ತಗೊಳ್ಳಿ ಅಷ್ಟೇ. ಸೊ ನನ್ನನ್ನು ಪ್ರೀತಿಯಿಂದ ನೋಡೋರಿಗೆ ಲಾಟ್ಸ್ ಆಫ್ ಲವ್. ಉರ್ಕೊಂಡು ಫೇಕ್ ಅಕೌಂಟ್ಗಳಿಂದ ನೋಡೋ ನಾಯಿಗಳಿಗೆ, ಮೂದೇವಿಗಳಿಗೆ ಉಗಿತೀನಿ ಅಷ್ಟೇ. Thank you so much, lots of love, bye bye.